Bhatkal taluka ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಭಟ್ಕಳ ಹಾಗೂ ಜಾಲಿಪಟ್ಟಣ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಾ ಕ್ರೀಡಾಂಗಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣವನ್ನು ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ನೆರವೇರಿಸಿದರು.
ಈಗ ರಾಷ್ಟ್ರಗೀತೆ.
ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ಅವರು, ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ದೇಶಭಕ್ತಿ ಮತ್ತು ಹೆಮ್ಮೆಯಿಂದ ತ್ರಿವರ್ಣ ಧ್ವಜವನ್ನು ಹಾರಿಸಿ ನಾವೆಲ್ಲ ಅಭಿಮಾನ ಪಡುತ್ತೇವೆ ಮತ್ತು ಹೆಮ್ಮೆ ಅನುಭವಿಸುತ್ತೇವೆ. ಗಗನ ಚುಂಬಿಸಿ ಹಾರುವ ಕೇಸರಿ ಬಿಳಿ ಹಸಿರಿನ ಪತಾಕೆಯ ಕಣ ಕಣದೊಳಗೆ ಶತ ಶತಮಾನಗಳ ದಬ್ಬಾಳಿಕೆಯ ವಿರುದ್ಧದ ಕ್ರಾಂತಿಯ ಕಿಡಿಗಳಿವೆ. ಆ ಧ್ವಜದೊಳಗೆ ಇನ್ನೂ ಸ್ವಾತಂತ್ರ್ಯ ಸೇನಾನಿಗಳ ಉಸಿರಿದೆ. ದೇಶಕ್ಕಾಗಿ ಪ್ರಾಣತೆತ್ತ ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಮಾತೃಭೂಮಿಗಾಗಿ ತನುವನ್ನೇ ಮೀಸಲಾಗಿಟ್ಟಿರುವ ಸೈನಿಕರ ಉಸಿರಿನ ಶಕ್ತಿ ಹಾಗೂ ಸಾಮರ್ಥ್ಯದಿಂದ ದೇಶದ ಧ್ವಜ ಹಾರುತ್ತದೆ. ಭಾರತದ ಸಾರ್ವಭೌಮತ್ವ ಮತ್ತು ಸ್ವಾಭಿಮಾನದ ಪ್ರತೀಕವಾಗಿ ಇಡೀ ಜಗತ್ತಿಗೆ ನಮ್ಮ ದೇಶದ ಸಾಮರ್ಥ್ಯವನ್ನು ದೃಢಪಡಿಸುತ್ತದೆ. ಈ ಪತಾಕೆಯ ಇಂಚಿಂಚಿನಲ್ಲೂ ಹುತಾತ್ಮರ ಹೆಸರು ದೇಶಭಕ್ತಿಯ ನೆತ್ತರಿನಿಂದ ಬರೆಯಲ್ಪಟ್ಟಿದೆ ಮತ್ತು ಕೆತ್ತಲ್ಪಟ್ಟಿದೆ ಎಂದು ಹೇಳಿದರು.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು. ಪ್ರತಿ ವರ್ಷವೂ ಆಗಸ್ಟ್ ಹದಿನೈದರಂದು ದೇಶಭಕ್ತಿ ಹಾಗೂ ಹೆಮ್ಮೆಯಿಂದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅಭಿಮಾನವನ್ನು ಮೆರೆಪಡುತ್ತೇವೆ, ಹೆಮ್ಮೆ ಅನುಭವಿಸ್ ಅನುಭವಿಸುತ್ತೇವೆ. ಗಗನ ಚುಂಬಿಸಿ ಹಾರುವ ಕೇಸರಿ, ಬಿಳಿ, ಹಸಿರು ಬಣ್ಣದ ಪತಾಕೆಯ ಕಣ ಕಣದೊಳಗೂ ಶತಶತಮಾನಗಳ ದಬ್ಬಾಳಿಕೆಯ ವಿರುದ್ಧದ ಕ್ರಾಂತಿಯ ಕಿಡಿಗಳಿವೆ. ಈ ಧ್ವಜದೊಳಗೆ ಇನ್ನೂ ಸ್ವಾತಂತ್ರ್ಯ ಸೇನಾನಿಗಳ ಉಸಿರಿದೆ. ಅದು ಭಾರತದ ಸಾರ್ವ- ಸಾರ್ವಭೌಮತ್ವ ಹಾಗೂ ಸಾಮರ್ಥ್ಯದಿಂದ ಧ್ವ- ದೇಶದ ಧ್ವಜ ಹಾರುತ್ತಿದೆ. ಆ, ಇದು ಸಾರ್ವಭೌಮತ್ವದ ಹಾಗೂ ಸ್ವಾಭಿಮಾನದ ಪ್ರತೀಕವಾಗಿ ಇಡೀ ಜಗತ್ತಿಗೆ ನಮ್ಮ ದೇಶದ ಸಾಮರ್ಥ್ಯವನ್ನು ದೃಢಪಡಿಸುತ್ತದೆ. ಈ ಪತಾಕೆಯ ಇಂಚು ಇಂಚಿನಲ್ಲೂ ಹುತಾತ್ಮರ ಹೆಸರು ದೇಶಭಕ್ತಿಯ ನೆತ್ತರಿನಿಂದ ಬರೆಯಲ್ಪಟ್ಟಿದೆ, ಕೆತ್ತಲ್ಪಟ್ಟಿದೆ. ಮಂಗಲ್ ಪಾಂಡೆ, ಖುದಿರಾಮ್, ಭಗತ್ ಸಿಂಗ್, ರಾಜ್ಗುರು, ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಶ್ ಬಿಹಾರಿ ಬೋಸ್ ರಂತ ಸಾವಿರಾರು ಯುವಕರು ತಮ್ಮ ಸುಖ ಬಲಿಕೊಟ್ಟು ಬ್ರಿಟಿಷರಿಗೆ ಎದೆ ಕೊಟ್ಟು ಬಲಿಯಾದರು. ಸ್ವಾತಂತ್ರ್ಯದ ಈ ಸುದೀರ್ಘ ಹೋರಾಟದಲ್ಲಿ ಗಾಂಧೀಜಿ ಗಾಂಧೀಜಿಯವರ ನಾಯಕತ್ವ ಮಹತ್ವವಾದದ್ದು ಹಾಗೂ ಅತ್ಯಂತ ಸ್ಮರಣೀಯವಾದದ್ದು. ಬರಿಗೈ ಫಕೀರನ ಹಾಗೆ ಯಾವ ಸ್ವಾರ್ಥವನ್ನು ಬಯಸದೆ ಬ್ರಿಟಿಷರನ್ನು ಜಯಿಸಿದ ಸಾಮಾನ್ಯರ ಮಾ- ಸಾಮಾನ್ಯವಾದ ಮಾತಲ್ಲ.
ಆದರೆ ಈ ವರ್ಷ ನಾವು ಬಹಳಷ್ಟು ಪ್ರಕೃತಿ ವಿಕೋಪಗಳನ್ನು ನೋಡಬೇಕಾಯಿತು. ಪ್ರಕೃತಿ ವಿಕೋಪ ಉಂಟಾಗಿ ನೂರಾರು ಜನರು ಮೃತಪಟ್ಟಿದ್ದಾರೆ. ಪ್ರಕೃತಿ ನಮ್ಮ ತಾಯಿ ಇದ್ದ ಹಾಗೆ ಮನುಷ್ಯ ಪ್ರಕೃತಿಯ ವಿರುದ್ಧ ಹೋದಾಗಲೆಲ್ಲ ಮನುಜ ಕುಲ ಗಂಡಾಂತರಗಳನ್ನು ಎದುರಿಸಬೇಕಾಗಿದೆ. ಹಾಗಾಗಿ ನಮ್ಮ ಅಭಿವೃದ್ಧಿಯು ನಿಸರ್ಗದ ಪರವಾಗಿರಬೇಕು. ಆ ದಿಶೆಯಲ್ಲಿ ನಮ್ಮ ಆಲೋಚನೆ ಇರಬೇಕು. ನಿಸರ್ಗದ ಜೊತೆ ಜೊತೆಗೆ ನಾವು ಬದುಕು ಕಟ್ಟಿಕೊಳ್ಳಬೇಕು. ಹಸಿರಿದ್ದರೆ ಉಸಿರು ಎಂಬ ಮಾತನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಆ ಬಗ್ಗೆ ನಾವೆಲ್ಲ ಆಲೋಚಿಸೋಣ ಎಂದು ಹೇಳಿದರು.
ಸಂರಕ್ಷಣೆ ಎಷ್ಟು ಪ್ರಾಮುಖ್ಯವಾದುದು ಎಂಬುದರ ಒಂದು ಒಂದು ಸಂದೇಶವನ್ನು ನೀಡಿದೆ.
ಪ್ರಕೃತಿ ವಿಕೋಪ ಉಂಟಾದಾಗ ನೂರಾರು ಜನರು ಮೃತಪಟ್ಟಿದ್ದಾರೆ. ಪ್ರಕೃತಿ ನಮ್ಮ ತಾಯಿ ಇದ್ದ ಹಾಗೆ. ಮನುಷ್ಯ ಪ್ರಕೃತಿ ವಿರುದ್ಧ ಹೋದಾಗಲೆಲ್ಲ ಮನುಜ ಕುಲ ಗಂಡಾಂತರಗಳನ್ನು ಎದುರಿಸಬೇಕಾಗಿದೆ. ಹಾಗಾಗಿ ನಮ್ಮ ಅಭಿವೃದ್ಧಿಯು ನಿಸರ್ಗದ ಪರವಾಗಿರಬೇಕು. ಆ ದಿಶೆಯಲ್ಲಿ ನಮ್ಮ ಆಲೋಚನೆ ಇರಬೇಕು. ನಿಸರ್ಗದ ಜೊತೆ ಜೊತೆಗೆ ನಾವು ಬದುಕಿ ಕಟ್ಟಿಕೊಳ್ಳಬೇಕು. ಹಸಿರಿದ್ದರೆ ಉಸಿರು ಎಂಬ ಮಾತನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಈ ಬಗ್ಗೆ ನಾವೆಲ್ಲ ಆಲೋಚಿಸೋಣ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ, ಇಂಗ್ಲಿಷ್ ಹಾಗೂ ಉರ್ದು ಭಾಷೆಯ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಾಧನೆಯನ್ನು ಮಾಡಿದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಈ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲರ ಮೆಚ್ಚುಗೆಯನ್ನು ನೀಡಬೇಕಂತ ವಿನಂತಿಸ್ಕೊಳ್ತಾ, ಈಗ ಇಂಗ್ಲಿಷ್ ಮಾಧ್ಯಮ Goes to Girls High School, Navayat Colony. ಆರು ಅಂಕ. ತೃತೀಯ ಆಯಿಷಾ ಸಿದ್ದಿಕಾ, ಸರ್ಕಾರಿ ಉರ್ದು ಪ್ರೌಢಶಾಲೆ, ಜಾಮಿಯಾ.
ಇದಕ್ಕೂ ಪೂರ್ವದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಪಥಸಂಚಲನದಲ್ಲಿ ಪಾಲ್ಗೊಂಡವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಬಹುಮಾನ ನೀಡಿ ಗೌರವಿಸಲಾಯಿತು.
ಪೊಲೀಸ್ ಡಿಪಾರ್ಟ್ಮೆಂಟಿನ ಮೊದಲ ತಂಡ, ಪ್ಲಟೂನ್ ಲೀಡರ್ ಆಗಿ ಶ್ರೀ ನವೀನ್ ನಾಯ್ಕ್. ಮೊಟ್ಟ ಮೊದಲ ತಂಡ police department. Parade commander Shivanand Navadagi, P S I Bhatkal town ಅವರ ನೇತೃತ್ವದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಪ್ಲಟೂನ್ ಲೀಡರ್ ಕಮಾಂಡರ್ ನವೀನ್ ನಾಯ್ಕ್ ಅವರ ನೇತೃತ್ವದಲ್ಲಿ ಗೌರವ ರಕ್ಷಣೆ ನೀಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇರುವ ತೃತೀಯ ತಂಡ Beena Vaidya P U College boys N C C ತಂಡ, Shajan B Naik, platoon leader Shajan B Naik ಅವರ ನೇತೃತ್ವದ ತಂಡ. ಅವರನ್ನ ಬಾಯ್ಸ್ ಸ್ಕೌಟ್ಸ್ ತಂಡ, ಟ್ರೂಪ್ ಲೀಡರ್ ಗೈಡ್ಸ್ ತಂಡ, ಟ್ರೂಪ್ ಲೀಡರ್ ಶ್ರೀ ರಕ್ಷಾ ಟಿ ನಾಯಕ್ ಕಂಗೊಳಿಸುವಂತೆ ಮಾಡಿದ.
ಉದಯ ನಾಯ್ಕ್, Nudisiri news, Bhatkal.